ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಒಂದು ಮುಖ್ಯವಾದಂತಹ ವಿಷಯದ ಬಗ್ಗೆ ಚರ್ಚಿಸೋಣ. ಮಕ್ಕಳಿಗೆ ನಾವೇನೆಲ್ಲ ಕೊಡಿಸ್ತೀವಲ್ಲ, ಕೇಳ್ ಕೇಳಿದ್ದನ್ನೆಲ್ಲ, ಅದರಿಂದ ಆ ಮಕ್ಕಳ ಮೇಲೆ ಹೇಗೆ ಸಮಸ್ಯೆ ಉಂಟಾಗತ್ತೆ ಮತ್ತೆ ಯಾವ ರೀತಿ ಅವ್ರ ಮೇಲೆ ಪರಿಣಾಮ ಬೀರತ್ತೆ ಅನ್ನೋದನ್ನ ತಿಳಿಯೋಣ ಬನ್ನಿ. ಮೊದ್ಲು ಮಕ್ಕಳು ತಾಳ್ಮೆನ ಕಲಿಯಲ್ಲ. ಮಗು ಕೇಳಿದ ತಕ್ಷಣ ಎಲ್ಲವನ್ನ ಕೊಡಿಸ್ತಾ ಹೋದ್ರೆ ತಾಳ್ಮೆಯ ವ್ಯಾಲ್ಯೂ ಅವರಿಗೆ ಗೊತ್ತಾಗಲ್ಲ. ದೊಡ್ಡವರಾದ್ಮೇಲೆ ಕೂಡ ತಕ್ಷಣನೇ ನನಗ್ ಸಿಗ್ಬೇಕು ಎಲ್ಲವೂ ಅನ್ನುವಂತಹ ಮನೋಭಾವನೆ ಬೆಳೆಸ್ಕೊಂಡ್ ಬಿಡ್ತಾರೆ. ಜೀವನದಲ್ಲಿ ಎಲ್ಲವೂ ತಕ್ಷಣ ಸಿಗ್ತಾ ಸಿಗ್ತಾ ಹೋದ್ರೆ ಅವರಿಗೆ ವಾಸ್ತವದ ಬಗ್ಗೆ ಅರ್ಥನೇ ಆಗಲ್ಲ ಮತ್ ಬೇಗ ನಿರಾಶರಾಗ್ತಾರೆ. ಮಕ್ಕಳಿಗೆ ವಸ್ತುಗಳ ಮೌಲ್ಯ ಕೂಡ ತಿಳಿಯಲ್ಲ. ಮಗುವಿಗೆ ಸುಲಭವಾಗಿ ಸಿಗುವಂತಹ ಯಾವುದೇ ವಸ್ತುವಿನ ನಿಜವಾದಂತಹ ಮೌಲ್ಯ ತಿಳಿಯೋದಿಲ್ಲ. ಎಕ್ಸಾಂಪಲ್, ಆಟಿಕೆ ಸಾಮಾನು ಆಗಿರ್ಬೋದು, ಬಟ್ಟೆ ಆಗಿರ್ಬೋದು ಅಥವಾ ಗ್ಯಾಜೆಟ್ ಇರ್ಲಿ, ಶ್ರಮವಿಲ್ಲದೆ ಸಿಗ್ತಾ ಸಿಗ್ತಾ ಹೋದ್ರೆ ಅದರ ವ್ಯಾಲ್ಯೂ ಕೂಡ ಅವರಿಗೆ ಅರ್ಥ ಆಗಲ್ಲ. ಈ ಕಾರಣದಿಂದ ಅವರಿಗೆ ಕೃತಜ್ಞತಾ ಭಾವನೆ ಕೂಡ ಬೆಳೆಯಲ್ಲ. ಆರ್ಥಿಕದ ಒತ್ತಡ. ಪೋಷಕರು ಯಾವಾಗ್ಲೂ ಮಕ್ಕಳ ಬೇಡಿಕೆಗಳನ್ನ ಪೂರೈಸ್ತಾ ಹೋದ್ರೆ ಕುಟುಂಬದ ಮೇಲೆ ಆರ್ಥಿಕ ಒತ್ತಡ ಹೆಚ್ಚಾಗ್ತಾ ಹೋಗುತ್ತೆ. ಮಕ್ಕಳು ಮನೆಯ ಪರಿಸ್ಥಿತಿಯನ್ನ ಅರ್ಥನೇ ಮಾಡ್ಕೊಳ್ಳಲ್ಲ. ತನ್ನ ಸ್ನೇಹಿತನ ಬಳಿ ಆ ಆಟಿಕೆ ಸಾಮಾನಿದೆ, ಅವನು ಅದನ್ನ ತಗೊಂಡಿದ್ದಾನೆ, ಹೀಗೆ ರೀಸನ್ ಹೇಳ್ತಾರೆ ಬಿಟ್ರೆ ಅವರು ಅದನ್ನ ಅರ್ಥ ಮಾಡ್ಕೊಳ್ದೆ ಹಠವನ್ನ ಹೆಚ್ಚು ಮಾಡ್ತಾ ಹೋಗ್ತಾರೆ. ಸ್ವಯಂ ನಿಯಂತ್ರಣದ ಕೊರತೆ ಮಕ್ಕಳಲ್ಲಿ ಕಾಣಿಸುತ್ತೆ. ಮಗು ಬಯಸಿದ್ದನ್ನೆಲ್ಲ ನೀಡ್ತಾ ಹೋದ್ರೆ ಇಲ್ಲ ಎನ್ನೋದನ್ನ ಅದು ಸ್ವೀಕರಿಸಲ್ಲ, ಅವ್ರಿಗದ್ ಸಾಧ್ಯನೂ ಆಗಲ್ಲ. ಮುಂದೆ ಸಮಾಜದಲ್ಲಿ, ಶಾಲೆ ಅಥವಾ ಕೆಲಸದ ಸ್ಥಳದಲ್ಲಿ ಏನಾದ್ರೂ ಸಿಗದೆ ಹೋದ್ರೆ ಅದು ಅವರಲ್ಲಿ ಸಹಿಸಿಕೊಳ್ಳಲು ತುಂಬಾ ಕಷ್ಟ ಆಗತ್ತೆ. ಇದು ಕೋಪಕ್ಕೆ ಅಥವಾ ಅಸಹನೆಗೆ, ಮಾನಸಿಕ ಒತ್ತಡಕ್ಕೂ ಕೂಡ ಕಾರಣ ಆಗ್ಬೋದು. ಮಕ್ಕಳು ತಪ್ಪು ಜೀವನ ಶೈಲಿಯನ್ನ ಕಲಿತಾರೆ. ಮಗು ಕೇಳಿದ ಪ್ರತಿಯೊಂದು ವಸ್ತುವನ್ನ ನಾವು ಕೊಡಿಸ್ತಾ ಹೋದ ಹಾಗೆ ಅದು ಕಡಿಮೆ ಪರಿಶ್ರಮ, ಹೆಚ್ಚು ಆಸೆ ಎಂಬಂತಹ ತಪ್ಪು ಜೀವನ ಶೈಲಿಯನ್ನ ರೂಢಿಸ್ಕೊಳ್ತಾರೆ. ಇದರಿಂದ ಅವರಿಗೆ ಜವಾಬ್ದಾರಿಯುತವಾದಂತಹ ವ್ಯಕ್ತಿಯಾಗಲು ಕಷ್ಟ ಆಗತ್ತೆ. ಪೋಷಕರಿಗೆ ಪರಿಹಾರ ಮತ್ತು ಸಲಹೆಗಳು. ಮಗು ಕೇಳಿದ ಎಲ್ಲವನ್ನ ಕೊಡಿಸ್ಬೇಡಿ, ಅವರಿಗೆ ಶ್ರಮದ ವ್ಯಾಲ್ಯೂವನ್ನ ತಿಳಿಸಿ. ಉದಾಹರಣೆಗೆ, ಓದಿನಲ್ಲಿ ಏನಾದ್ರೂ ಉತ್ತಮ ಸಾಧನೆಯನ್ನ ಮಾಡಿದ್ರೆ ಸಣ್ಣ ಉಡುಗೊರೆಯನ್ನ ನೀಡಿ. ಅವಶ್ಯಕತೆಗೆ ಮತ್ತು ಆಸೆ ನಡುವಿನ ವ್ಯತ್ಯಾಸವನ್ನ ಮಕ್ಕಳಿಗೆ ಕಲಿಸಿ. ಕೆಲವು ಸಂದರ್ಭಗಳಲ್ಲಿ ಇಲ್ಲ ಎಂದ್ರೂ ತಪ್ಪಾಗಲ್ಲ, ಅದು ಅವರ ಭವಿಷ್ಯಕ್ಕೆ ಒಳ್ಳೆಯದು. ಹೀಗಾಗಿ ಮಕ್ಕಳಿಗೆ ಕೇಳಿದ್ದನ್ನೆಲ್ಲ ಕೊಡಿಸ್ಬೇಡಿ. ತಾತ್ಕಾಲಿಕವಾಗಿ ಅದು ಸಂತೋಷನೇ ನೀಡ್ಬೋದು, ಆದರೆ ದೀರ್ಘಾವಧಿಯಲ್ಲಿ ಅವರ ವ್ಯಕ್ತಿತ್ವಕ್ಕೆ ಹಾನಿಕಾರಕ. ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡಿ. ಈ ವಿಡಿಯೋನ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.